Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಶಾಲೆಯ ಕಾಂಪೌಂಡ್ ನಿರ್ಮಾಣ ಮಾಡುವುದಾಗಿ ಗುತ್ತಿಗೆಯನ್ನ ಪಡೆದ ಬಿಲ್ಡರ್ ಶಿವಾರೆಡ್ಡಿ ಕೆಲಸ ಮಾಡದೆ ಬಿಲ್ಲನ್ನ ಮಾಡಿಸಿಕೊಂಡಿರುವ ಘಟನೆ ನಡೆದಿದೆ. ಒಂದು ಲಕ್ಷ ಮೂರು ಸಾವಿರದ ಆರುನೂರು ರೂಪಾಯಿಯನ್ನ ಬಿಲ್ ಮಾಡಿಸಿಕೊಂಡು ಕೆಲಸ ಮಾಡದೇ ಇರುವ ಕಾರಣ ಗ್ರಾಮಸ್ಥರು ಬಿಲ್ಡರ್ ಶಿವಾರೆಡ್ಡಿ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
Chintamani ತಾಲೂಕು ಅಂಬಾಜಿದುರ್ಗ ಹೋಬಳಿಯ ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಸೀಲಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ನಿರ್ವಹಿಸಲು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಹತ್ತು ಲಕ್ಷ ರು ಕಾಮಗಾರಿಗೆ Chintamani ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕಚೇರಿಯಲ್ಲಿ ಎಸ್ಟಿಮೇಟ್ ಆಗಿದ್ದು, ಈ ಕಾಮಗಾರಿ ನಿರ್ವಹಿಸಲು ಮಸಿಲಹಳ್ಳಿ ಗ್ರಾಮದ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯ ಸದಸ್ಯ ಶಿವಾರೆಡ್ಡಿ ಎಂಬುವವರು ಕಾಮಗಾರಿ ನಿರ್ವಹಣೆ ಹೊತ್ತಿದ್ದು, ಶಿವಾರೆಡ್ಡಿ ಅವರ ಶಾಲೆ ಕಾಂಪೌಂಡ್ ಕಾಮಗಾರಿ ನಿರ್ಮಾಣ ಮಾಡದೆ ಜಾಬ್ ಕಾರ್ಡ್ ಹೆಸರಲ್ಲಿ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮೊದಲನೇ ಬಿಲ್ ಮೂವತ್ತೇಳು ಸಾವಿರ ರುಗಳು, ಆರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಎರಡನೇ ಬಿಲ್ ಮೂವತ್ತೇಳು ಸಾವಿರ, ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದು ಮೂರನೇ ಬಿಲ್ ಹಾಕಿ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರುಗಳ ಬಿಲ್ ಅನ್ನ ಮಾಡಿಕೊಂಡು ಇದುವರೆಗೂ ಯಾವುದೇ ರೀತಿಯ ಕಾಮಗಾರಿ ಮಾಡದೆ ಅಧಿಕಾರಿಗಳ ಸಹಕಾರದೊಂದಿಗೆ ಬಿಲ್ ಮಾಡಿಕೊಂಡಿದ್ದು, ಅಕ್ರಮವೆಸಗಿರುವವರ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮಸೀಲಹಳ್ಳಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
Bagepalli ಪಟ್ಟಣದ ತಾಲೂಕು ಪಂಚಾಯಿತಿಯ ಸಭಾಂಗಣದ ಆವರಣದಲ್ಲಿ ತಾಲೂಕಿನ ಒಕ್ಕಲಿಗರ ಸಮುದಾಯದ ವತಿಯಿಂದ ಆಯೋಜಿಸಲಾಗಿದ್ದ ಕೆಂಪೇಗೌಡ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಶಾಸಕರು ಮತ್ತು ಸಮುದಾಯದ ಮುಖಂಡರು ಭಾಗವಹಿಸಿ ಕೆಂಪೇಗೌಡರ ಜಯಂತಿಯ ಆಚರಣೆಯ ಕುರಿತು ಚರ್ಚೆಯನ್ನ ಮಾಡಿದ್ದಾರೆ. ನಂತರ ಸರಳವಾಗಿ ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡುವುದಾಗಿ ತೀರ್ಮಾನಿಸಿದ್ದಾರೆ. Bagepalli ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಆಯೋಜಿಸಿದ್ದ ಕೆಂಪೇಗೌಡ ಜಯಂತಿ ಆಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಶಾಸಕರು, ಸಮುದಾಯದ ಮುಖಂಡರು ಭಾಗವಹಿಸಿ ಜಯಂತಿಯ ಆಚರಣೆ ಕುರಿತು ಚರ್ಚಿಸಿದ್ದಾರೆ. ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಕೆಂಪೇಗೌಡ ಜಯಂತಿಯ ಅದ್ದೂರಿ ಆಚರಣೆಗೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಕಲ್ಪಿಸಲು ನಾನು ಸಿದ್ಧನಿದ್ದೇನೆ. ನಮ್ಮೊಂದಿಗೆ ತಾಲೂಕು ಆಡಳಿತದ ಸಂಪೂರ್ಣ ಸಹಕಾರವೂ ಇರುತ್ತದೆ. ಆದರೆ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಸಮುದಾಯದವರನ್ನ ಕರೆತರುವ ಕೆಲಸ ನಡೆಯಬೇಕಾಗಿದ್ದು, ಅದರ ಸಂಪೂರ್ಣ ಜವಾಬ್ದಾರಿಯನ್ನ ಸಂಘದ ಮುಖಂಡರು ತೆಗೆದುಕೊಳ್ಳಬೇಕಾಗಿದೆ ಎಂದು ಕರೆ ನೀಡುತ್ತಿದ್ದಂತೆ ಒಕ್ಕಲಿಗರ ಸಂಘದ ಮುಖಂಡರು ಪ್ರತಿಕ್ರಿಯಿಸಿ, chelur ಹೋಬಳಿ ಪ್ರತ್ಯೇಕ ತಾಲೂಕಾಗಿದ್ದು chelur ತಾಲೂಕು ಒಕ್ಕಲಿಗರು ಜಯಂತಿಯನ್ನ ಪ್ರತ್ಯೇಕವಾಗಿ ಆಚರಣೆ ಮಾಡಿಕೊಳ್ಳುತ್ತಾರೆ. ಮುಂಗಾರು ಮಳೆ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಬಹುತೇಕರು ಬಿತ್ತನೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ.
ಆದ್ದರಿಂದ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮಕ್ಕೆ ಜನರನ್ನ ಕರೆತರುವುದು ಕಷ್ಟವಾಗಿರುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನ ಸಭೆಯಲ್ಲಿ ತಿಳಿಸಿದಾಗ ಅದಕ್ಕೆ ಎಲ್ಲರೂ ಸಹಮತ ವ್ಯಕ್ತಪಡಿಸಿ ಸರಳವಾಗಿ ಆಚರಿಸೋಣ ಎಂಬ ಅಭಿಪ್ರಾಯ ತಿಳಿಸಿದ್ದಾರೆ.
ನಾರೇಮಧ್ಯಪಲ್ಲಿ ಮತ್ತು ಸೋಮನಾಥಪುರ ಪಂಚಾಯತಿ ಆ ಕಡೆ ಹೋಗೋದು. ಅಲ್ಲಿ ಅವರು ಮಾಡ್ತಾ ಇರೋದ್ರಿಂದ ಅವರು ಯಾರೂ ಸಹ ಜವಾಬ್ದಾರಿ ತಗೊಳ್ಳಲ್ಲ. chelur ಹೋಗ್ chelur ತಾಲೂಕು ಹೋಬಳಿ ಆಗಲಿ, chelur ತಾಲೂಕು ಸೇರಿರ್ತಕ್ಕಂಥ ಪೋನಾಗಿರಪಲ್ಲಿ ಆಗಲಿ, ನಾರೇಮಧ್ಯಪಲ್ಲಿ ಮತ್ತು ಸೋಮನಾಥಪುರ ಬಂದು ಇನ್ನು ಏನಾದರೂ ಜವಾಬ್ದಾರಿ ತಗೋಬೇಕಾಗಿರೋದು ಈ ಕಡೆ ತಗೋಬೇಕು, ಕಸಬಾ ತಗೋಬೇಕು, ಗೂಳೂರು ಮಕ್ಕಳು ತಗೋಬೇಕು ಮತ್ತು ಪಾತ್ಪಲ್ಲ ಮತ್ತು ನಾವು ಬಿಲ್ಲೂರು ಪಂಚಾಯತಿಯವರು ಮಾತ್ರ ತಗೋಬೇಕು. ಈ ಕಡೆ ಮಿಟ್ಟೆಮರಿ ಮತ್ತು ಕಾರಣ ಪಂಚಾಯತಿಯವರು ಮಾತ್ರ. ಇದು ಅವರು ಪ್ರತಿಯೊಬ್ಬರು ಸಹ ನಾವು ಜವಾಬ್ದಾರಿ ತಗೊಳ್ತೀವಿ.
ಈ ಸಂದರ್ಭದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಸ್ ನರಸಿಂಹಾರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ ರೆಡ್ಡಿ, ಮುಖಂಡರಾದ V Prabhakara Reddy, Venkatarangareddy, C N Bhaskara Reddy, S Byrareddy, P S Subbareddy, Srinivasa Reddy, J C B Manjunath Reddy, H N Govinda Reddy, Jayaprakash Reddy, Babu Reddy ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಕೆಂಪೇಗೌಡರ ಜಯಂತಿ ನಾವೆಲ್ಲ ನಮ್ಮ ಮುಖಂಡರು, ಒಕ್ಕಲಿಗರ ಮುಖಂಡರೆಲ್ಲ ನಾವು ಸೇರಿದ್ದು ಇವತ್ತು. ಏನಾಗಿದೆ, ಮುಂಗಾರು ಸ್ವಲ್ಪ ಬೇಗ ಪ್ರಾರಂಭ ಆಗಿದ್ದರಿಂದ ನಮ್ಮ ರೈತರು ಹೊಲಗಳಲ್ಲಿ ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ಪಾಪ ಕೆಲಸ ಬಿಟ್ಟು ಜನ ಬರೋಕ್ಕೆ ಕಷ್ಟ ಆಗುತ್ತೆ. ಈ ವರ್ಷ ಸ್ವಲ್ಪ ಸಿಂಪಲ್ಲಾಗಿ ಇಲ್ಲೇ ಮುಗಿಸೋಣ, ಬರೋ ವರ್ಷಕ್ಕೆ ಗ್ರ್ಯಾಂಡಾಗಿ ಮಾಡೋಣ ಅಂತ ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ಕೊಂಡಿದ್ದೀವಿ.
Kolar ಜಿಲ್ಲೆಯ Srinivasapura ದಲ್ಲಿ ಮಾವಿನ ಬೆಲೆ ಕುಸಿತದಿಂದ ಐವತ್ತೈದು ವರ್ಷದ ಮೊಹಮ್ಮದ್ ಶಫಿ ಉಲ್ಲಾ ಅಲಿಯಾಸ್ ಅನ್ಸರ್ ಅವರು ಹೃದಯಾಘಾತದಿಂದ ಮೃತಪಟ್ಟಿರುವ ಘಟನೆ ನಡೆದಿದೆ. Kolar ತಾಲೂಕು ತೊಟ್ಲಿ ಗ್ರಾಮದ ಮಾವಿನ ತೋಟದಲ್ಲಿ ಮಾವು ಕಟಾವು ಮಾಡುವ ವೇಳೆಯೇ ಹೃದಯಾಘಾತ. ಇಂದು ಮಾವಿನ ಬೆಲೆ ತೀವ್ರ ಕುಸಿತ ವಿಚಾರ ತಿಳಿದು ಹೃದಯಾಘಾತವಾಗಿದೆ. ಸುಮಾರು ಮೂವತ್ತು ಲಕ್ಷ ರೂಪಾಯಿ ಮಾವಿನ ವಹಿವಾಟು ಮಾಡಿದ್ದ ಅನ್ವರ್, ತಾಜಾ ಫ್ರೂಟ್ ಮಂಡಿ ಮಾಲೀಕ ಅನ್ವರ್ ಬೆಲೆ ಕುಸಿತದಿಂದ ಮಾವಿನ ತೋಟಕ್ಕೆ ಸಿಂಪಡಿಸಿದ್ದ ಔಷಧಿ ಬೆಲೆಯೂ ಬಾರದೆ ಸಂಕಷ್ಟಕ್ಕೆ ಸಿಲುಕಿದ್ದ ಅನ್ವರ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಕಳೆದ ಹದಿನೆಂಟು ದಿನದಿಂದ ನಡೆಯುತ್ತಿರುವ ಹೋರಾಟ, ಮಾವು ಬೆಳೆಗಾರರ ಹೋರಾಟಕ್ಕೆ ಸ್ಪಂದಿಸದ ಸರ್ಕಾರ ಹೃದಯಾಘಾತದಿಂದ ಸಾವನ್ನಪ್ಪಿದ ವ್ಯಾಪಾರಿಗೆ ಪರಿಹಾರ ನೀಡುವಂತೆ ವ್ಯಾಪಾರಿಗಳ ಒತ್ತಾಯ.
ನಾವು ಅನೀಸ್ ಅಹಮದ್ ಅಂತ ಟಿ ಎ ಕೆ ಫ್ರೂಟ್ಸ್ ಕಾರ್ಯದರ್ಶಿ, ನಮ್ಮ ಮ್ಯಾಂಗೋ ಅಸೋಸಿಯೇಷನ್ ಅವ್ರದ್ದು, ಮಂಡಿ ಅವ್ರದ್ದು. ಮತ್ತು ಇವರು ನಮಗೆ ಚಿಕ್ಕ ಚಿಕ್ಕಪ್ಪ ಆಗಬೇಕು, ಟಿ ಮೊಹಮ್ಮದ್ ಶಫಿಯುಲ್ಲಾ ಅಲಿಯಾಸ್ ಅವರು ಟಿ ಅನ್ವರ್ ಅಂತಾರೆ, ಹಣ್ಣು ಅಂತಾರೆ. ಇದು ಬಹಳ ದುಃಖದ ಪರಿಸ್ಥಿತಿ ಇದೆ, ವಿಷಯನೂ ಇದೆ. ಅಷ್ಟೇನು ವಯಸ್ಸೂ ಇಲ್ಲ ಲೆಕ್ಕದಲ್ಲಿ ನೋಡಿದ್ರೆ. ಇದು ಮಾವಿನಕಾಯ್ದು ಈ ಸಲ ವ್ಯಾಪಾರದ್ದು ಫಲಿತಾಂಶ ಅಂತ ನಾನು ಹೇಳ್ತೀನಿ.
ಇದು ಭಾಳ ಇವರು ವ್ಯಾಪಾರ ಮಾಡಿದರು, ಇಪ್ಪತ್ತೈದು ಮೂವತ್ತು ಲಕ್ಷ ವ್ಯಾಪಾರ. ತೊಟ್ಲಿ ಹತ್ರ, ತೊಟ್ಲಿ ಸೀನಪ್ಪದ್ದು, ನಾಗರಾಜ್ದು, ಮತ್ತು ರೋಜಪಲ್ಲಿ ಹತ್ರ ಸ್ವಲ್ಪ ಜನದ್ದು ಮಾಡಿದರು. ರೈತರದ್ದು ಯಾರ್ದೆಲ್ಲ ಇಲ್ಲಿ ವ್ಯಾಪಾರ ಮಾಡಿದರು. ಎಲ್ಲರೂ ಎಲ್ಲ ಸಲ ಮಾಡಿದಂಗೆ ಈ ಸಲನೂ ಮಾಡಿದರು. ಇವ್ರದ್ದು ಬ್ಯಾಡ್ ಲಕ್, ಈ ಸಲ ಔಷಧಿ ಹೊಡೆದಿರೋದು, ಇದು ಮಾಡಿರೋದೇ ಹಣ ಬರೋದಿಲ್ಲ ಅಂತ ಇದಿತ್ತು. ನಮಗೂ ಭಾಳ ಹೇಳಿದ್ರು, ನಮಗೂ ಬಂದಿರುತ್ತೆ, ನಮಗೇನು ಸಪ್ಲೈ ಮಾಡ್ತಾಯಿದ್ರು. ಫ್ಯಾಕ್ಟ್ರಿದು ಮಾವಿನಕಾಯಿ ಇವ್ರು ನಮಗೆ ಸಪ್ಲೈ ಮಾಡ್ತಾರೆ, ನಮಗೆ ಚಿಕ್ಕಪ್ಪನೂ ಆಗಬೇಕು. ಇದು ಎಷ್ಟು ದುಃಖ ಇದೆ ಅಂದರೆ ಹೇಳೋಕ್ಕಾಗಲ್ಲ. ಇವ್ರಿಗೆ ಮೂರು ಜನ ಹೆಣ್ಮಕ್ಳು, ಇವರ ಒಬ್ಬರು ಅಳಿಯ ಒಬ್ಬರು, ಮತ್ತು ಒಬ್ಬರು Bangalore ಇನಲ್ಲಿದ್ದಾರೆ, ಇನ್ನೊಬ್ಬರು ಜಿದ್ದಾನಲ್ಲಿದ್ದಾರೆ, ಸೌದಿ ಅರೇಬಿಯಾದಲ್ಲಿ ಬರ್ತಾರೆ. ಇಲ್ಲದ್ರೆ ಗಂಡು ಮಕ್ಕಳಿಲ್ಲ. ಇವತ್ತು ನಾವು ನಾಳೆನೇ ಇವತ್ತು ಮಾಡಬೇಕಾಗಿತ್ತು, ಅವರು ಹುಡುಗಿ ಬರ್ಬೇಕಂತ ನಾಳೆ ದಾನ ಮಾಡ್ತಾ ಇದ್ದೀವಿ. ಇದು ಸರ್ಕಾರ ಇದಕ್ಕೆ ಗಮನ ತಗೊಳ್ಬೇಕಾಗಿತ್ತು, ಮುಂದೆನೇ ತಗೊಂಡ್ಬಿಟ್ಟಿದ್ರೆ ಇವತ್ತು ತಗೊಂಡಿದ್ದು ಇದು ಇನ್ನೂ ಒಂದು ಹದಿನೈದು ದಿವಸ ಮುಂದೆನೇ ಎಲ್ಲ ರೈತರದ್ದು ಇದು ನೋಡಿ, ವ್ಯಾಪಾರಸ್ಥರು ಆಹ್ವಾನಗಳು ಯಾವ ಥರ ಐತೆ ನೋಡಿಕೊಂಡು ಮುಂದೆ ತಗೊಂಡಿದ್ರೆ ಸ್ವಲ್ಪ ಒಳ್ಳೇದಾಗ್ತಾ ಇತ್ತು. ನೀವೆಲ್ಲ ನಾವೆಲ್ಲ ಇದಕ್ಕೆ ಸೇರಿ ಏನು ನಾವು ಹೋರಾಟ ಮಾಡಿದ್ದೀವಿ, ಇದಕ್ಕೆ ಇದ್ರ ಮತ್ತೆ ಇಂಥದ್ದು ಆಗುತ್ತೋ ಆಗಬಾರ್ದು, ಬೇರೆಯವ್ರಿಗೂ ಆ ಥರ ಆಗಬಾರ್ದು. ಇದಕ್ಕೆ ತಿಳಿಸ್ಬೇಕು ನೀವು ಎಲ್ಲರಿಗೆ. ಗೋ ಇದು ಅದು ಏನಿರೋದು ಸ್ವಲ್ಪ ನೋಡಿ ನಮಗೆ ಇದಕ್ಕೆ ಎಸ್ಪೆಷಲಿ ಇವ್ರಿಗೆ ಪರಿಹಾರ ಕೊಡಿಸ್ಬೇಕು ಅಂತ ನಾವು ಸರ್ಕಾರ ಕೇಳ್ಕೊಳ್ತೀವಿ.
ಏನಾಗಿತ್ತು ಸರ್ ಅವ್ರಿಗೆ?
ಅವ್ರು ಹಾರ್ಟ್ ಅಟ್ಯಾಕ್ ಆಗಿರೋದು ಅಂತ ಹೇಳ್ತಾರೆ. ಅಲ್ಲಿ ತೋಟದಲ್ಲೇ ಆಗ್ಬಿಟ್ಟಿರೋದು, ತೊಟ್ಲಿ ಹತ್ರ.
ಅಲ್ಲಿಂದ ಹಾಕೊಂಡು
ತೋಪಿನಾಗೆ ಆಗಿರೋದು.
ಒಂದ್ ಗಾಡಿ ಕಳ್ಸಿದ್ದಾರೆ, ಇನ್ನೊಂದು ಗಾಡಿ ಕಳ್ಸೋವರೆಗೂ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದು.
ಗಾಡಿದಲ್ಲಿ ಹಾಕೊಂಡು ಬಂದಿದ್ದು ಆಟೋದಲ್ಲಿ ಅವ್ರಿಗೆ, ಅಲ್ಲೇ ತೋಟದಲ್ಲೇ ಅವ್ರಿಗೆ ಹಾರ್ಟ್ ಅಟ್ಯಾಕ್.
ಹ್ಮ್
ಏನಿಂದ ಸರ್ ಹಾರ್ಟ್ ಅಟ್ಯಾಕ್ ಆಗಿರೋದು?
ಆ
ಏನಿಂದ ಆಗಿರೋದು ಸರ್? ಏನು ಕೇಳಿ?
ಇದೇ ಇದು ವ್ಯಾಪಾರ ಮಾಡಿ ಆಲೋಚನೆ ಮಾಡಿರ್ಬೋದು, ಬಂದಿರ್ಬೋದು.
ವ್ಯಾಪಾರ ಮಾಡಿ.
ನಾವು ಸತ್ಯಾಸಂಶಗಳು ಹೇಳ್ಬೇಕಂದ್ರೆ ಇದು ಹೇಳಕ್ಕಾಗಲ್ಲ, ಯಾವಾಗ ಯಾವ್ರಿಗೆ ಏನು ಏನು ಇಟ್ಟಿದ್ದಾನೆ ದೇವ್ರು ಅಂತ. ದೇವ್ರವ್ರಿಗೆ ಇದು ಮಾಡಬೇಕು. ಅಲ್ಲ ತಲ ಎಲ್ಲ ಚೆನ್ನಾಗಿದ್ದವ್ರು, ಬೆಳಗ್ಗೆನೂ ನಮಾಜ್ ಮಾಡಿಕೊಂಡು ಮಾತಾಡ್ಕೊಂಡು ಇವ್ರ ಫ್ರೆಂಡ್ ಶಫೀಕ್ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ತೋಟದಲ್ಲಿ ಏನೋ ಆಲೋಚನೆ ಮಾಡಿಬಿಟ್ಟು ಆಗಿರ್ಬೋದು ಹಾರ್ಟ್ ಅಟ್ಯಾಕ್ ಆಗಿರೋದು.
ಚೆನ್ನಾಗಿದ್ದಾನೆ, ಮಾತಾಡ್ಕೊಂಡು ಹೋಗಿದ್ದಾನೆ ನನಗೆ. ಹಾ,
ಇದಕ್ಕೆ ಅದಕ್ಕೆ ಅಂತಲ್ಲ, ಒಂದು ಲೆಕ್ಕದಲ್ಲಿ ನಾವು ನೋಡ್ಕೊಂತಾ ಇರೋದು ಪರಿಸ್ಥಿತಿ ನೋಡ್ಕೊಂಡು ಈ ತರ ಆಗಿರ್ಬೋದು ಅಂತ. ಅಂದ್ರೆ ನಾವು ಅನ್ಕೊಂತೀವಿ ಅದೇ ತರ, ಅದಕ್ಕೋಸ್ಕರ ಆಗಿರೋದು.
ಅದೇ ಆಗಿರೋದು.
ಇವಾಗ ಮಾವಿನಕಾಯಿ ಸ್ವಲ್ಪ ಕಡಿಮೆ ಹಾರ್ಟ್ ಇದೆ ಅಲ್ಲ, ಚಿಕ್ಕ ಹಾರ್ಟ್ಗಳಿಗೆಲ್ಲ ಇವರು ಒಬ್ಬರದೆಲ್ಲ ಎಲ್ಲ ರೈತರಿಗೂ ಎಲ್ಲ ಈ ಸಲ ನೀವು ವ್ಯಾಪಾರ ಮಾಡಿರೋದು ಓಲ್ಡ್ ವ್ಯಾಪಾರ, ಇವರು ಓಲ್ಡೆಸ್ಟ್ ಮಂಡಿ ಇವ್ರದ್ದು, ಮುಂದೆನಿಂದ ಇರೋದು ಫಾರ್ಟಿ ಫಿಫ್ಟಿ ಇಯರ್ಸ್ ವ್ಯಾಪಾರ.
ಅದೇ ಸರ್ ಆಗಿರೋದು. ಹತ್ತು ಲಕ್ಷ ರೂಪಾಯಿ ತೋಟ ಅದು.
ಅಂಥವ್ರಿಗೆ ಈ ಥರ ಆಗಿದೆ ಅಂದ್ರೆ ಮುಂದೆ ಬೇರೆಯವ್ರಿಗೆ ಏನಾಗುತ್ತೆ, ಅದು ಆಗ್ಬಾರ್ದು, ಎಲ್ಲರಿಗೂ ಏನಾಗಬಾರ್ದು ಅಂತ ಸ್ವಲ್ಪ ನೋಡ್ಕೊಂಡು ಹಾಂ,
ಸರ್, ಮಂಡಿ ಹೆಸ್ರು ಏನು ಸರ್?
ತಾಜ್ ತಾಜ್.
ಮಂಡಿ ಹೆಸರು, ಅವ್ರ ಹೆಸರು?
ತಾಜ್ ಫ್ರೂಟ್ಸ್, ತಾಜ್ ಮ್ಯಾಂಗೋ ಮಂಡಿ ಹೇಳಿದೆ. ಟಿ ಮೊಹಮ್ಮದ್ ಶಫಿಯುಲ್ಲಾ ಅಲಿಯಾಸ್ ಟಿ ಅನ್ವರ್ ಅಣ್ಣು ಅಂತ.
ಅಸೆಂಬ್ಲಿಯಲ್ಲಿ ರೈತರ ಪರವಾಗಿ ಧ್ವನಿ ಎತ್ತುವವರ ಬದಲಿಗೆ ಲಿಕ್ಕರ್ ಮಾಫಿಯಾ ಮತ್ತು ರಿಯಲ್ ಎಸ್ಟೇಟ್ ಮಾಫಿಯಾ ಲೂಟಿಕೋರರು ಹೆಚ್ಚಾಗಿದ್ದಾರೆ ಎಂದು ಸಿಪಿಐಎಂ ಕಾರ್ಯದರ್ಶಿ ಮಂಡಳಿಯ ಸದಸ್ಯರಾದಂತಹ ಎಂಪಿ ಮುನಿವೆಂಕಟಪ್ಪ ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಪಟ್ಟಣದಲ್ಲಿ ಗುರುವಾರ ಸಿಪಿಎಂ ಪಕ್ಷದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ನಂತರ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಈ ಹಿಂದೆ ಕೆಎಂ ಕೃಷ್ಣಾರೆಡ್ಡಿ, ಜಿವಿ ಶ್ರೀರಾಮರೆಡ್ಡಿಯಂತಹ ಮಹಾನ್ ವ್ಯಕ್ತಿಗಳು ರೈತರ ಪರವಾಗಿ, ಬಡವರ ಪರವಾಗಿ ಅಸೆಂಬ್ಲಿಯಲ್ಲಿ ಮಾತನಾಡುತ್ತಿದ್ದರು. ಆದರೆ ಈಗ ರಾಜಕಾರಣಿಗಳು ಬಹುತೇಕರು ಲಿಕ್ಕರ್ ಮಾಫಿಯಾ, ಭೂ ಮಾಫಿಯಾ, ರಿಯಲ್ ಎಸ್ಟೇಟ್ ದಂಧೆಕೋರರು ಇದ್ದಾರೆ. ಹಾಗಾಗಿ ರೈತರ ಪರ ಧ್ವನಿ ಇಲ್ಲವಾಗಿದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
వేరే వేరే సమస్య అన్నింటికీ కూడా ఇక్కడ మాట్లాడతారు. మీరు కూడా దయచేసి రావాలా, మీ అభిప్రాయాలు ఏమైనా ఉంటే మాట్లాడేదానికి అవకాశం ಇಲ್ಲ. సావధానంగా శాంతిగా మన సమస్య పరిష్కారం అయ్యే దాంట్లో మనమందరూ కూడా దీనికి హుషారుగా మనము సహకరించాలని చెప్పి కోరుతా ఉన్నాను. నాగరాజులు ఇక్కడికి వచ్చి ఆ విషయాలన్నీ ప్రారంభం చేయాలా. అధికార వర్గం వస్తే అడుగుదాం, ఊటు ఊట మన పరిష్కారం ఏమైనా అడిగి ఇచ్చేద్దాం.
ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ನೂರಾರು ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬರುತ್ತಿರುವ ಲಕ್ಷಾಂತರ ಬಡ ದಲಿತ, ಹಿಂದುಳಿದ ವರ್ಗಗಳ ಜನರು ಬಗರ್ ಹುಕುಂ ಹಾಗೂ ಅರಣ್ಯ ಸಾಗುವಳಿ ರೈತರ ಭೂಮಿ ಹಕ್ಕು ಕೋರಿರುವ ಅರ್ಜಿಗಳನ್ನು ಸಕ್ರಮ ಸಮಿತಿ ಮುಂದೆ ತರದೆ ತಹಸೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಕಾನೂನು ಬಾಹಿರವಾಗಿ ವಜಾಗೊಳಿಸಿದೆ. ರಾಜ್ಯದ ಎಲ್ಲಾ ಕಡೆ ನಿರ್ಭಯವಾಗಿ ಪೊಲೀಸ್ ಹಾಗೂ ಅರಣ್ಯ ಇಲಾಖೆಯ ಮೂಲಕ ದೌರ್ಜನ್ಯ ಮಾಡಿ ಒಕ್ಕಲೆಬ್ಬಿಸಿ ಅನ್ಯಾಯವಾಗಿ ಭೂ ಸ್ವಾಧೀನವನ್ನ ರಾಜ್ಯದಾದ್ಯಂತ ನಡೆಸಲಾಗುತ್ತಿದೆ ಎಂದರು. ಈ ವೇಳೆ ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪ, ತಾಲೂಕು ಕಾರ್ಯದರ್ಶಿ ರಘುರಾಮರೆಡ್ಡಿ, ಮುಖಂಡರಾದ ಜಿ ಕೃಷ್ಣಪ್ಪ, ಓಬಳರಾಜು, ಮುನಿಸ್ವಾಮಿ, ವಾಲ್ಮೀಕಿ ಅಶ್ವತ್ಥಪ್ಪ, ಚೆಂಚುರಾಯನಪಲ್ಲಿ ಕೃಷ್ಣಪ್ಪ, ಮುಸ್ತಫಾ, ಸೋಮಶೇಖರ, ರೈತ ಮುಖಂಡರು ಚನ್ನರಾಯಪ್ಪ, ಮುನಿಶ್ಚಂದ್ರ, ಚಿನ್ನಪ್ಪಯ್ಯ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಸರ್ವೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನು ಅವ್ರ ಕೈಗೆ ಪೆನ್ ಬಂದುತ್ತೋ ಇಲ್ಲೇ ಕುತ್ಕೊಂಡು ಸ್ಕೆಚ್ ಮಾಡಿಬಿಡ್ತಾರೆ. ನನ್ನ ಜಮೀನು ನಿನ್ನ ಹೆಸರಿಗೆ ಮಾಡಿಬಿಡ್ತಾರೆ, ನಿನ್ನ ಜಮೀನು ಇನ್ನೊಬ್ಬರ ಹೆಸರಿಗೆ. ಇದು ಯಾವ ಕಾರಣ ಅಂತ ಹೇಳಿದ್ರೆ ದುಡ್ಡು ಕಾರಣ. ಮತ್ತೆ ತೋಟಗಾರಿಕಾ ಇಲಾಖೆ ಇದೆ, ಮತ್ತೆ ತೋಟಗಾರಿಕಾ ಇಲಾಖೆ ಈಗ ರೆವಿನ್ಯೂದು ಈಗ ನಮ್ಮ ನಾಗರಾಜ್ ಅವರ ಪ್ರಕಾರ ದಾಖಲೆ ತರಬೇಕು, ಇಲ್ಲ ಅಂದ್ರೆ ನೀವು ಇಲ್ಲಿಂದ ಖಾಲಿ ಆಗ್ಬೇಕು, ಹೋಗಿ ತರಬೇಕದು ಮಾಹಿತಿಯನ್ನು ಕೊಡ್ಬೇಕು ನಮ್ಗೆ. ಮತ್ತೆ ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ, ಮತ್ತೆ ಇವತ್ತು ಹೆಲ್ತ್ ಡಿಪಾರ್ಟ್ಮೆಂಟ್, ಎಲ್ಲ ಇಲಾಖೆಗಳ ಪರಿಸ್ಥಿತಿ ಹೇಗಿದೆ ಅಂತ ಹೇಳೋದು ಒಂದು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ಕೃಷಿ ಇಲಾಖೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ನಾವು ಅರ್ಜಿ
ರಿಸಲ್ಟ್ಗೆ ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಕೊಡ್ತೀವಿ. ಮುಂದಿನ ವರ್ಷದಲ್ಲಿ ಒಳ್ಳೆ ರಿಸಲ್ಟ್ ಬರಲಿಕ್ಕೆ ತಮ್ಮೆಲ್ಲರ ಸಹಕಾರದಿಂದ ನಾವು ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತೀವಿ ಸರ್.
ಈಗ ಅಧಿಕಾರಿಗಳಾಗಿ ತಾವೇನು ಹೇಳಿದ್ರಿ, ರಿಯಲ್ ಫ್ಯಾಕ್ಟ್ ನಾವೆಲ್ಲ.
ಕಳೆದ ಹತ್ತು ವರ್ಷಗಳಿಂದ ದೊಡ್ಡಬಳ್ಳಾಪುರ ಜಿಲ್ಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನ ದೊಡ್ಡಬಳ್ಳಾಪುರ ವಿಶ್ವ ಯೋಗ ದಿನಾಚರಣೆಯ ಟ್ರಸ್ಟ್ ವತಿಯಿಂದ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಅದೇ ರೀತಿಯಾಗಿ ಈ ವರ್ಷವೂ ಸಹ ಜೂನ್ ಇಪ್ಪತ್ತೊಂದರಂದು ವಿಶ್ವ ಯೋಗ ದಿನಾಚರಣೆಯನ್ನ ಆಚರಿಸಲಾಗುತ್ತಿದ್ದು, ನಗರದ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ದಿವ್ಯ ಜ್ಞಾನಾನಂದ ಸ್ವಾಮೀಜಿ ಅವರು ಕರೆ ನೀಡಿದ್ದಾರೆ. ನಗರದ ಕೆಎಂಎಚ್ ಕಲ್ಯಾಣ ಮಂಟಪದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮಲ್ಲಿ ಕಡಿಮೆ ಸಂಪನ್ಮೂಲವಿದ್ದರೂ ಜಿಲ್ಲಾ ಮಟ್ಟದ ಕಾರ್ಯಕ್ರಮದಂತೆ ಪ್ರತಿ ವರ್ಷವೂ ಆಚರಿಸಲಾಗುತ್ತಿದೆ. ತಾಲೂಕಿನ ಎಲ್ಲ ಯೋಗಾಪಟುಗಳು, ಯೋಗಾದ ಬಗ್ಗೆ ಅಭಿರುಚಿ ಹೊಂದಿರುವ ಆತ್ಮೀಯರು ಒಳಗೊಂಡು ಈ ಕಾರ್ಯಕ್ರಮ ರೂಪಿಸಲಾಗಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಜನತೆಗೆ ಯೋಗಾಸನ ಪ್ರಾಣಾಯಾಮ ನೀಡುವ ಮೂಲಕ ಅವರಿಗೆ ಉತ್ತಮ ಆರೋಗ್ಯ, ನೆಮ್ಮದಿ ಜೊತೆಗೆ ಉತ್ತಮ ಜೀವನ ಶೈಲಿ ಕಲ್ಪಿಸುವುದೇ ನಮ್ಮೆಲ್ಲರ ಮುಖ್ಯ ಉದ್ದೇಶವಾಗಿದೆ ಎಂದರು.
ಇರ್ತಕ್ಕಂತಹ ಎಲ್ಲರನ್ನು ನಮ್ಮ ಟ್ರಸ್ಟ್ನಲ್ಲಿ ಇವರೆಲ್ಲರೂ ಇದ್ದಾರಲ್ಲ ಈಗ ವೇದಿಕೆ ಮೇಲೆ, ಇವರೆಲ್ಲರೂ ಬಹುಶಃ ಯೋಗ ಕೇಂದ್ರಗಳಲ್ಲಿ ಸಂಬಂಧಪಟ್ಟವರು, ಯೋಗ ಮಾಡುವಂಥವರು. ನಾವೆಲ್ಲರೂ ಕೂಡ ಸೇರಿ ನಮ್ಮ ಉದ್ದೇಶ ಸ್ಪಷ್ಟ, ದೊಡ್ಡಬಳ್ಳಾಪುರದವರಿಗೆ ಯೋಗ ನೀಡೋಣ, ಪ್ರಾಣಾಯಾಮ ನೀಡೋಣ, ಅವರಿಗೆ ಆರೋಗ್ಯ, ಮನಸ್ಸಿನ ನೆಮ್ಮದಿ ಮತ್ತು ಜೀವನವನ್ನು ಹೇಗೆ ಬದುಕಬೇಕು ಅನ್ನೋದನ್ನು ತೋರಿಸ್ಕೊಡ್ತಕ್ಕಂತಹ ಪ್ರಯತ್ನದ ಹಾದಿಯಲ್ಲಿ ಈ ಟ್ರಸ್ಟ್ ಕೆಲಸ ಮಾಡ್ತಿದೆ. ಭಗತ್ ಸಿಂಗ್ ಗ್ರೌಂಡ್ನಲ್ಲಿ ಬಹಳ ವಿಶೇಷವಾಗಿ ದೊಡ್ಡದಾಗಿ ಕರೆಕ್ಟ್ ಟೈಮ್ ಆಗಿ ಸಮಯ ಸರಿಯಾಗಿ ಆರೂವರೆಗೆ ನಾವು ಕಾರ್ಯಕ್ರಮವನ್ನು, ಯೋಗದ ಕಾರ್ಯಕ್ರಮವನ್ನು ಶುರು ಮಾಡ್ತೀವಿ. ಅದಕ್ಕೆ ಮುಂಚೆ ಒಂದು ಅರ್ಧ ಗಂಟೆಯಲ್ಲಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಯೋಗದ ಪಟುಗಳಿರ್ತಾರೆ, ಯೋಗದ ವಿದ್ಯಾರ್ಥಿಗಳಿರ್ತಾರೆ. ಯೋಗವನ್ನು ಮಾಡುವಂತಹ ನುರಿತಂತಹ ವಿದ್ಯಾರ್ಥಿಗಳ ಕೈಯಲ್ಲಿ ಕೆಲವು ಪ್ರದರ್ಶನಗಳಿರುತ್ತೆ. ಆರರಿಂದ ಅಥವಾ ಐದು ಐವತ್ತರಿಂದ ಆರು ಇಪ್ಪತ್ತೈದರವರೆಗೂ ಈ ಕಾರ್ಯಕ್ರಮ ಇರುತ್ತೆ. ಆರೂವರೆಯಿಂದ ನಲವತ್ತೈದು ನಿಮಿಷಗಳ ಕಾಲ ಭಾರತ ಸರ್ಕಾರ ಆಯುಷ್ ಇಲಾಖೆ ಏನು ಪ್ರೋಟೋಕಾಲ್ ಮೂಲಕ ಇಂಥ ಇಂತಹ ಆಸನಗಳನ್ನು ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಅದನ್ನು ಈಗಾಗಲೇ ನಾವು ದೊಡ್ಡಬಳ್ಳಾಪುರದ ಹಿರಿಯರಿಗೆ ಏಳು ದಿನಗಳ ಕಾಲ ನಾವು ಶಿಬಿರವನ್ನು ಮಾಡ್ತಾ ಇದ್ದೀವಿ. ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಒಳಾಂಗಣದಲ್ಲಿ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳ ಸಹಯೋಗದಿಂದ, ದಾನಿಗಳ ಸಹಯೋಗದಿಂದ, ಪರಿಶ್ರಮದಿಂದ ಸುಮಾರು ಅರವತ್ತು, ಎಪ್ಪತ್ತು, ಎಂಬತ್ತು ಜನ ನಾವು ಪ್ರತಿನಿತ್ಯ ಬೆಳಗ್ಗೆ ಐದೂವರೆಯಿಂದ ಏಳು ಗಂಟೆವರೆಗೂ ಎಲ್ಲ ವ್ಯಾಯಾಮ, ಆಸನ, ಕುಳಿತು ಮಾಡ್ತಕ್ಕಂಥ ಪ್ರಾಣಾಯಾಮ ಶಿಬಿರನ ಮಾಡ್ತಿದ್ವಿ. ಯಾತಕ್ಕೋಸ್ಕರ ನಾವು ನಾಳೆ ಯೋಗ ದಿನದಲ್ಲಿ ಒಂದು ತರಬೇತಿ ಆಗಬೇಕು, ಮತ್ತು ಒಂದೇ ದಿನದಲ್ಲೇ ನಾವು ಕೊಡೋದೇನು ಇರೋದಿಲ್ಲ. ಏಳು ದಿನದಲ್ಲಿ ಸ್ವಲ್ಪ ಹೊಸಬರು ಬರ್ತಾರೆ, ಕಲಿತಕ್ಕಂಥವ್ರು ಬರ್ತಾರೆ, ಕಲಿತಿರೋರು ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡುವಂಥ ಕ್ರಿಯೆಗಳನ್ನ ನಾವು ಶಿಬಿರ ಮಾಡಿದ್ದೀವಿ.
ಈ ಒಂದು ಯೋಗ ದಿನದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪ್ರಚಾರ ನಮ್ಗೆ ಅಗತ್ಯ ಇದೆ. ಸಾಧ್ಯವಾದಷ್ಟು ನೀವು ಪ್ರಚಾರ ಮಾಡಿ. ನಮ್ಮ ಬಯಕೆ ಎಲ್ಲ ಯೋಗ ಕೇಂದ್ರದವರು ಬನ್ನಿ. ದೊಡ್ಡಬಳ್ಳಾಪುರದಲ್ಲಿ ನಾವು ಮಾಡ್ತಕ್ಕಂಥದ್ದು ನಾವೇನೋ ಟ್ರಸ್ಟ್ ಮಾಡ್ಕೊಂಡಿದ್ದೀವಿ, ನಾವು ಮಾಡ್ತಿದ್ದೀವಿ, ನಮ್ಮ ಹೆಸರು ಅನ್ನೋದೇನೂ ಇಲ್ಲ. ಯೋಗ ಒಂದು ಪದ ಮಾತ್ರ ಹೆಸರಿದೆ. ಈ ಯೋಗ ಪದದ ಅಡಿಯಲ್ಲಿ ಯಾರ್ಯಾರು ಇನ್ಕ್ಲೂಡಿಂಗ್ ನಿಮ್ಮಂಥವರು ಕೂಡ ಯೋಗಕ್ಕೆ ಪರಿಚಯವೇ ಇಲ್ಲದೆ ಇರ್ತಕ್ಕಂಥವ್ರನ್ನ ಕೂಡ ನಾವು ಸ್ವಾಗತಿಸ್ತಾ ಇದ್ದೀವಿ. ಇನ್ನು ಎಲ್ಲ ಯೋಗ ಕೇಂದ್ರದವರು, ನಮ್ಮ ಅಧ್ಯಕ್ಷರು ವಿಶೇಷವಾಗಿ ಹನುಮಂತರಾಯಪ್ಪನವರು ಯಾರ್ಯಾರು ಯೋಗ ಕೇಂದ್ರ ಇದೆ ಎಲ್ಲರಿಗೂ ಭೇಟಿ ಮಾಡಿ ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಕೂಡ ಆ ಪ್ರಯತ್ನದಲ್ಲಿ ಟ್ರಸ್ಟಿಗಳೆಲ್ಲ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಯೋಗ ಕೇಂದ್ರದವರು ಹೊಸ ಆಯಾಮ, ಬಹಳಷ್ಟು ಜನ ಬಹಳ ಹಳೆ ಹಳೆ ಯೋಗ ಕೇಂದ್ರಗಳಿರ್ತವೆ. ಆ ಥರ ಅಲ್ದಿರ ಯಾವುದೋ ಒಂದು ಹೊಸ, ಬರೀ ಆರೇ ಜನ ಮಾಡ್ತಿದ್ದಾರೆ ಅಂಥವ್ರನ್ನೂ ಕರೆದಿದ್ದೀವಿ. ಬರೀ ಹನ್ನೆರಡೇ ಜನ ಮಾಡ್ತಿದ್ದಾರೆ, ಅವರು ಅವ್ರವ್ರದ್ದೇ ಮ ಗುಂಪಲ್ಲಿ ಮಾಡ್ಕೊಳ್ತಿದ್ದಾರೆ. ನಾವು ಅವ್ರಿಗೆ ವಿನಂತಿಸ್ಕೊಳ್ತಾ ಇದ್ದೀವಿ, ಈ ಒಂದು ದಿನ ಬೇರೆ ಬೇರೆ ಯೋಗದ ಪದ್ಧತಿ ಇದ್ದರೂ ಕೂಡ ಬನ್ನಿ, ಒಂದು ಅರ್ಧ ಗಂಟೆ ಜೊತೆಯಲ್ಲಿ ಸೇರೋಣ, ಬನ್ನಿ ನಾವೆಲ್ಲರೂ ಕೂಡ ಒಂದು ಸೇವಾ ವಿಭಾಗದಲ್ಲಿ ಕೆಲಸ ಮಾಡೋಣ ಅನ್ನೋ ದಿಕ್ಕಿನಲ್ಲಿ ಈ ಕಾರ್ಯಕ್ರಮವನ್ನು ಆಲೋಚನೆ ಮಾಡ್ತಿದ್ವಿ. ಮಿಕ್ಕಿದ ವಿಷಯಗಳನ್ನ ಅಧ್ಯಕ್ಷರು ಇತ್ಯಾದಿಗಳು ಮಾತನಾಡ್ತಾರೆ. ನಮ್ಮ ಉದ್ದೇಶದಲ್ಲಿ ಇನ್ನೊಂದು ಜೋಡಿಸ್ಬೋದು ತಾವೆಲ್ಲರೂ ಕೂಡ. ನಾಳೆ ಇಪ್ಪತ್ತೊಂದನೇ ತಾರೀಕು ಎಂಟೊಂಬತ್ತು ಗಂಟೆಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಗ್ಬಿಡುತ್ತೆ. ನಾವೊಂದು ಸಂಕಲ್ಪ ಮಾಡ್ತಾ ಇದ್ದೀವಿ, ಇದನ್ನು ಹೇಗಾದರೂ ಮುಂದುವರ್ಸೋಣವಾ, ಹೇಗಾದರೂ ಮುಂದುವರ್ಸ್ಕೊಂಡು ಹೋಗೋಣವಾ. ದೊಡ್ಡಬಳ್ಳಾಪುರದಲ್ಲಿ ಇಷ್ಟು ದೊಡ್ಡ ನಗರದಲ್ಲಿ ಬೇರೆ ಬೇರೆ ಮೂಲೆಯಲ್ಲಿ ಅದೊಂದು ಇಪ್ಪತ್ತೈದು ಜನಗಳ ಇರ್ಬೋದು, ಐವತ್ತು ಜನಗಳ ಇರ್ಬೋದು, ಒಂದು ಸಭಾಂಗಣ, ಒಂದು ರಂಗಮಂದಿರ ಅಥವಾ ಓಪನ್ ಸ್ಪೇಸಲ್ಲಿ ಎಲ್ಲೇ ಒಂದು ಇಪ್ಪತ್ತೈದು ಮೂವತ್ತು ಜನ ಸೇರುವಂತಹ ಪ್ರದೇಶದಲ್ಲಿ ಉಚಿತವಾಗಿ ಟ್ರಸ್ಟ್ನ ವತಿಯಿಂದ ನಮ್ಮದು ಪ್ರಯತ್ನ ಅವರಿಗೆ ಯೋಗ, ಪ್ರಾಣಾಯಾಮ, ಆರೋಗ್ಯದ ಬಗ್ಗೆ ಚಿಂತನೆ, ಮಾಹಿತಿ, ಅವರನ್ನ ಈ ದಾರಿಯಲ್ಲಿ ನಡೆಯೋಣ ನಾವೆಲ್ಲ ಅಂತ ಹೇಳಿಕೊಡುವಂತಹ ಉಪಶಿಬಿರಗಳು ಅಂತ ನಾವು ಕರಿಬೋದು. ಈಗ ನಾವು ಯೋಗ ಶಿಬಿರ ದೊಡ್ಡದು ಮಾಡ್ತಾ ಇದ್ದೀವಿ. ಉಪಶಿಬಿರಗಳನ್ನು ಮೂರು ತಿಂಗಳು, ಎರಡು ತಿಂಗಳು ಅಥವಾ ನಾಲ್ಕು ತಿಂಗಳಿಗೊಮ್ಮೆ ನಾವು ಟ್ರಸ್ಟ್ನವರೆಲ್ಲ ಸೇರ್ಕೊಂಡು ಎಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವರ ಸಹಾಯ ತೆಗೆದುಕೊಂಡ್ರೆ ಚೆನ್ನಾಗಿರುತ್ತೆ.
ದೊಡ್ಡಬಳ್ಳಾಪುರ ವಿಶ್ವ ಯೋಗ ದಿನಾಚರಣಾ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಕೆಎಂ ಹನುಮಂತರಾಯಪ್ಪ ಮಾತನಾಡಿ, ದೇಶದ ಪ್ರಧಾನಮಂತ್ರಿಗಳು ಯೋಗ ದಿನದ ಆಚರಣೆ ಮಾಡುವಂತೆ ಕರೆ ಕೊಟ್ಟಾಗ ಮುಸ್ಲಿಂ ರಾಷ್ಟ್ರಗಳನ್ನ ಒಳಗೊಂಡಂತೆ ಹತ್ತಾರು ರಾಷ್ಟ್ರಗಳು ವಿಶ್ವ ಯೋಗ ದಿನಾಚರಣೆಯನ್ನ ಆಚರಿಸಿದ್ದನ್ನ ನಾವೆಲ್ಲ ನೋಡಿದ್ದೇವೆ. ಕಳೆದ ಹತ್ತು ವರ್ಷಗಳಿಂದ ತಾಲೂಕಿನಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನ ಶಿಸ್ತಿನೊಂದಿಗೆ ಆಚರಿಸಿಕೊಂಡು ಬರುತ್ತಿದ್ದು, ಅಂತೆಯೇ ಈ ಬಾರಿಯೂ ಕೂಡ ತಾಲೂಕಿನ ಎಲ್ಲಾ ಯೋಗ ಕೇಂದ್ರಗಳಿಗೆ, ಯೋಗಾಪಟುಗಳಿಗೆ, ಯೋಗಾಸನ ಮಾಡಲು ಬಯಸುವ ಎಲ್ಲಾ ಮನಸ್ಸುಗಳಿಗೆ ವಿಶ್ವ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಿದ್ದೇವೆ ಎಂದರು. ಸಭೆಯಲ್ಲಿ ಟ್ರಸ್ಟ್ನ ಪದಾಧಿಕಾರಿಗಳಾದ ಅಧ್ಯಕ್ಷರಾದ ಕೆಎಂ ಹನುಮಂತರಾಯಪ್ಪ, ಉಪಾಧ್ಯಕ್ಷರಾದ ತಾನಾ ಪ್ರಭುದೇವ್, ಡಾಕ್ಟರ್ ವಿಜಯಕುಮಾರ್, ಕಾರ್ಯದರ್ಶಿಗಳಾದ ಬಿಜಿ ಅಮರ್ನಾಥ್, ಸಹ ಕಾರ್ಯದರ್ಶಿಗಳಾದಂತಹ ಎಂಕೆ ವತ್ಸಲ, ಖಜಾಂಚಿಗಳಾದ ಪಿಕೆ ಶ್ರೀನಿವಾಸ್, ಪ್ರಮುಖರಾದ B L Sitaram, D V Girish, D P Gopal ಸೇರಿದಂತೆ ಹಲವರು ಹಾಜರಿದ್ದರು. ವರದಿ ಹರೀಶ್, Nandi ಟಿವಿ, ದೊಡ್ಡಬಳ್ಳಾಪುರ.
ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಾಗೂ ಯೋಗ ಕ್ಷೇತ್ರ ಅಥವಾ ಯೋಗ ಪಟುಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ಅವರೆಲ್ಲರಿಗೂ ಕೂಡ ಶ್ರೀ ಶ್ರೀ ದಿವ್ಯ ಜ್ಞಾನ ಪ್ರತಿ ವರ್ಷವೂ ಕೂಡ ಸುಮಾರು ಒಂದು ವಾರಗಳ ಕಾಲ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಲ್ನಲ್ಲೂ ಕೂಡ ಈ ಒಂದು ಯೋಗ ತರಬೇತಿ ಕಾರ್ಯಕ್ರಮವನ್ನು ಮತ್ತು ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾರೆ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.